ಏಯ್, ತಿಂಡಿ ಏನೇ?
ಅವರೆಕಾಳು ಉಪ್ಪಿಟ್ಟು ಮಾಡ್ತಾ ಇದ್ದೀನತ್ತೆ.
ರೋಹಿಣಿಗೆ?
ಅವ್ರಿಗೇನತ್ತೆ ಸಪ್ರೇಟು, ಅವ್ರಿಗೂ ಅದೇ.
ಯಾಕೆ ಬಂದ್ಬಿಡು ಪಾಪ, ಆ ಮಗು ಬೆಳಗ್ಗೆ ಉಪ್ಪಿಟ್ಟು ತಿಂತಾಳೇನೆ. ಅವಳಿಗೇನ್ ಬೇಕು ಅಂತ ಕೇಳಕ್ಕಾಗಲ್ವಾ ನಿನ್ಗೆ? ಅವಳಿಗೇನ್ ಬೇಕು ಅಂತ ಕೇಳಿ ಅದನ್ನೇ ಮಾಡಾಕು.
ಓಯ್, ಏನ್ ಸಕ್ರೆ, ಏನ್ ಮಾತಾಡ್ತಾ ಇದೀಯ ನೀನು?
ಏನೋ ಮನೋಜ ಕೇಳಿದಂತಾನೆ ಇವಳು ಮಾಡಲ್ಲ ಅಂತ ಹೇಳಿದ್ದು. ರೋಹಿಣಿ ಕೇಳಿದ್ದ ಮಾಡಾಕ್ಲಿ ಬಿಡು.
ಅಂದ್ರೆ ಆ ಪೌಡ್ರ್ ಕೇಳಿದ್ದನ್ನೆಲ್ಲ ಇವಳು ಮಾಡಬೇಕು?
ಯಾವಾಗ್ಲೂ ಏನು ಹೇಳ್ತಿಲ್ವಲ್ಲ, ಇವತ್ತೊಂದಿನ ತಾನೇ ಮಾಡಾಕ್ಲಿ ಬಿಡು. ದೊಡ್ಡ ಮನುಷ್ಯರಾಗವ್ರವ್ರು, ಇವಳು ಮಾಡಾಕಿದ್ರೆ ಅವ್ರು ತಿನ್ಕೊಂಡು ಹೋಗ್ಬೇಕಾ?
ಹೋಗ್ಬೇಕು, ಹಂಗೆ ಹೋಗ್ಬೇಕು. ಹೊಟ್ಟೆ ಹಸ್ಕೊಂಡು ಹೋಗ್ಬೇಕು, ನಮ್ಗೇನಾಗ್ಬೇಕು? ಆ ಉಂಡೆ ನಾಮಗಳನ್ನ ತೇಯ್ದು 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 ಬಡದ್ಬಿಟ್ನಲ್ಲ ಹಣೆ ಮೇಲೆ.
ಏ, ಯಾಕೋ ನನ್ನ ಬಗ್ಗೆ ಮಾತಾಡೋದು? ಅವ ನೋಡಮ್ಮ ಹೊಡೆಯೋದು.
ಏಯ್, ರಾಮ ಅಂದ ತಕ್ಷಣ ರಾಮ ಬರಲ್ಲ, ಕೃಷ್ಣ ಅಂದ ತಕ್ಷಣ ಕೃಷ್ಣ ಬರಲಿಲ್ಲ, ಮನೋಜ ಅಂದ ತಕ್ಷಣ ಅದು ಎಲ್ಲಿಂದ ಓಡ್ ಬಂದ್ಬಿಡ್ತೀಯ ನೀನು?
ನೀವ್ಯಾಕ್ರಿ ಯಾವಾಗ್ಲೂ ಹೀಗೆ ಕೂಗಾಡ್ತಿರ್ತೀರಾ? ಮನೆ ಮನೆಯಾಗಿರೋದು ಇಷ್ಟ ಇಲ್ವಾ ನಿಮ್ಗೆ?
ಮನೆ ಮನೆಯಾಗಿರೋದಲ್ಲ ಪೌಡ್ರು, ಮನೇಲಿರೋರೆಲ್ಲರೂ ಮನುಷ್ಯರಾಗಿರ್ಬೇಕು. ಏನ್ ಜೀತ ಕಿತ್ಕೊಂಡಿದ್ದೆ ನನ್ನ ಹೆಂಡ್ತಿನ? ಕೇಕ್ ಕೇಳಿದ್ದೀನಲ್ಲ, ಏನಕ್ಕೆ ಮಾಡಾಕ್ಬೇಕು?
ಏ ಏ ಏ ಏ ಏನ್ರಿ ಅದು? ಏನು ಬೆಳಬೆಳಗಿನ ನಿಮ್ಮದು?
ನೋಡಿಪ್ಪ, ತಲೆ ಮೇಲೆ ಹೇಗೆ ಹೊಡಿತಾನೆ.
ಸುಮ್ಮನೆ ರೀ ನೀವು. ನೋಡಿ ಮಾವ, ನಿಮ್ ಮಗ ಕೂತ್ರೆ ನಿಂತ್ರೆ ನನ್ ಗಂಡಂಗ್ ಹೇಗೆ ಅವಮಾನ ಮಾಡ್ತಾರೆ ಅಂತ.
ರೋಹಿಣಿಯವರಪ್ಪ ದುಡ್ಡು ಕಳ್ಸಿದಾರಲ್ಲ, ಅದಕ್ಕೆ ಗಂಡ ಹೆಂಡತಿ ಇಬ್ರು ಹೊಟ್ಟೆಗೆ ನಿಂಬೆ ಹಣ್ಣು ಕುಚ್ದಂಗ ಆಡ್ತಾವ್ರೆ.
ನೀವ್ಯಾಕತ್ತೆ ಏನೇನೋ ಮಾತಾಡ್ತಿದ್ದೀರಾ? ಅದ್ ಮಾವನ್ ದುಡ್ಡು, ಅದ್ರಲ್ಲಿ ನಮಗೂ ಪಾಲಿದೆ, ಕಿತ್ಕೊಳ್ಳಿ ಅಂತ ಹೇಳಿದ್ರೆ 5 ನಿಮಿಷದಲ್ಲಿ ಕಿತ್ಕೋತಾರೆ, ನೋಡ್ತೀರಾ? ಆದ್ರೆ ಹಾಗೆಲ್ಲ ಹೇಳ್ಕೊಟ್ಟು ಜೀವನನ ಹಾಳ್ ಮಾಡೋ ಅಂತ ಹೆಣ್ಣು ನಾನಲ್ಲ.
ಮಾಯಾಂಗನಿ ಕಡೆ ನೀನು. ಅಬ್ಬಬ್ಬಬ್ಬ, ಅಲ್ಲ ಒಂದ್ ತಿಂಡಿ ಮಾಡಿ ಹಾಕು ಅಂತ ಹೇಳಿದ ತಕ್ಷಣ ಗಂಡ ಹೆಂಡತಿ ಇಬ್ರು ಹೇಗ್ ಮುಗಿ ಬೀಳ್ತೀರಾ?
ಮಾಡಲ್ಲ ಅಂತ ನಾನ್ ಹೇಳಿದ್ನ? ಹೇಳಿ ಅತ್ತೆ, ನಾನ್ ಮಾಡಲ್ಲ ಅಂತ ಹೇಳಿದ್ನಾ?
ಅಯ್ಯಯ್ಯೋ, ಅದೇನ್ ಮೊಸಳೆ ಬಾಯಿ ನಿಂದು, ಓ ಅನ್ಕೊಂಡ್ ಬರ್ತೀಯ? ಅಮ್ಮ ರೋಹಿಣಿ, ನಿನಗೇನ್ ಬೇಕು ಅಂತ ಹೇಳು, ಅವಳು ಮಾಡ್ಕೊಡ್ತಾಳೆ.
ವೆಜಿಟೇಬಲ್ ಬಿರಿಯಾನಿ.
ಕೇಳಿಸ್ಲಿಲ್ವಾ ನಿನ್ಗೆ? ಬಿರಿಯಾನಿ ಅಂತೆ ಮಾಡ್ಕೊಡು.
ಅದಕ್ ಬೇಕಾಗಿರೋ ತರಕಾರಿ ಮನೇಲಿಲ್ಲ.
ಇಲ್ಲ ಅಂದ್ಬಿಟ್ರೆ ಆಗುತ್ತಾ? ಹೋಗ್ ತಗೊಂಬ ಹೋಗು.
ಯಾಕೆ ತರಕಾರಿನೂ ಇವಳೇ ತರಬೇಕೇನ?
ಅಲ್ವಾ? ಹಾಂ, ಇದೇನಪ್ಪ ಅವಾಗಿಂದ ಆಗ್ತಾ ಇದ್ದಿದ್ದು? ನಾನು ನ್ಯಾಯ ಕೇಳ್ತಾ ಇದ್ದೆಪ್ಪ ಅಷ್ಟೇ. ಲೇ ಮೀನಾ, ಅದೇನೇನು ಬೇಕು ಎಲ್ಲ ಒಂದು ಚೀಟಿಯಲ್ಲಿ ಬರ್ಕೊಡೆ.
ನೀವು ತರ್ತೀರೇನ್ರಿ?
ನಾನೇ ಯಾಕೆ ತರಲಿ? ಕೇಳ್ತಾ ಇರೋದು ಪೌಡ್ರು, ತಾರೋದು ಪೆಂಗ್ಯ.
ಲೇ ನಾನ್ ತರ್ಬೇಕಾ?
ಹೌದು ಕಣ.
ಹೋಗ್ಬಾರೋ ಹೋಗು. ತರಕಾರಿ ರೇಟು ಏನು ಎತ್ತ ಅಂತ ಸ್ವಲ್ಪ ಅರಿವು ಬರಲಿ, ಹೋಗಿದ್ ಬಾ.
ಅಪ್ಪ, ನಾನು ಮ್ಯಾನೇಜರ್ ಆಗ್ತಿರೋದು ಶೋರೂಮ್ಗೆ, ಮಾರ್ಕೆಟಲ್ಲಿರೋ ಮಂಡಿಗಲ್ಲ.
ಏಯ್, ನೀನು ಮ್ಯಾನೇಜರ್ ಆಗಿದ್ರೆ ಅದು ಶೋರೂಮಲ್ಲಿ, ಮನೇಲಿ ನೀನು ನೀನು ಹೆಂಡತಿ ಗಂಡ. ಅಮ್ಮ ಏನು ಆಸೆ ಪಡುತ್ತಾ ಹೋಗಿ ತಗೊಂಬರಕ್ಕಲ್ವೇನೋ?
ಏಯ್, ಅವನು ಹೋಗಲ್ಲ ಕಣೋ.
ಹಾಗಿದ್ರೆ ಮನೇಲಿ ಬಿರಿಯಾನಿ ಆಗಲ್ಲ. ಅವ್ರಿಗೆ ಬೇಕು ಅಂದ್ರೆ ತಂದ್ಕೊಳ್ಳಿ, ಇಲ್ಲ ಅಂದ್ರೆ ಇಲ್ಲ.
Aase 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 Aase.